Praise the Lord. ಯೇಸು ಕ್ರಿಸ್ತನ ಮಧುರವುಳ್ಳ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಮ್ಮ ಜೀಸಸ್ ಲವ್ಸ್ ಪ್ರೇಯರ್ ಮಿನಿಸ್ಟ್ರೀಸ್ ಮೂಲಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ದೇವರು ಅನುಕೂಲ ಮಾಡಿರುವಂಥ ಈ ಒಂದು ಸಮಯಕ್ಕಾಗಿ ದೇವಾದಿ ದೇವರಿಗೆ ನಾನು ಮಹಿಮೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಉಪವಾಸದ ದಿನಗಳು ಅಂದರೆ ಈ ಲೆಂಟ್ ಡೇಸ್ಗಳನ್ನು ನಾವು ಪ್ರಾರಂಭಿಸಿದ್ದೇವೆ, ಹೌದಲ್ವಾ? ಅನೇಕರಿಗೆ ಈ ಲೆಂಟ್ ಡೇಸ್ಗಳ ಕುರಿತಾಗಿ, ಈ ಉಪವಾಸದ ಕುರಿತಾಗಿ ಪ್ರಶ್ನೆಗಳಿರ್ಬೋದು. ಅದಕ್ಕೋಸ್ಕರವಾಗಿಯೇ ಈ ಒಂದು ಸಮಯದಲ್ಲಿ ಉಪವಾಸದ ಕುರಿತು ಈ ದಿನ ನಾವು ಧ್ಯಾನಿಸಲಿಕ್ಕಿದ್ದೇವೆ. ನಿಜವಾಗಿಯೂ ಉಪವಾಸ ಅಂದರೆ ಈ ಶಾರೀರಕ್ಕೆ ನಾವು ಸೇವಿಸುವಂಥ ಆಹಾರನ ಬಿಟ್ಟು ಬಿಟ್ಟು ನಾವು ದೇವರ ಸನ್ನಿಧಾನದಲ್ಲಿ ಮೊರೆ ಇಟ್ಟು ಪ್ರಾರ್ಥಿಸುವಂಥದ್ದೇನ ನಿಜವಾದ ಉಪವಾಸ? ಏನು ಉಪವಾಸ ಅಂತ ಹೇಳೋದಾದರೆ ಊಟ ಬಿಟ್ಟು ಬಿಡುವಂಥದ್ದು, ಆಹಾರ ಸೇವಿಸದೇ ಇರುವಂಥದ್ದ, ಅಥವಾ ಒಂದು ಹೊತ್ತು ಆಹಾರ ಸೇವಿಸಿ ಇನ್ನು ಎರಡು ಹೊತ್ತು ಉಪವಾಸ ಏನು ತಿನ್ ಸೇವಿಸದಂತೆ ಇರುವಂಥದ್ದೇನ ಉಪವಾಸ? ಹೇಗೆ ಮಾಡುವಂಥದ್ದು ಈ ಉಪವಾಸ? ಹಾಗಾದರೆ ನಾವು ಕೆಲಸಕ್ಕೆ ಹೋಗ್ತಾ ಇದ್ದೇವೆ, ಕೆಲಸಕ್ಕೆ ಹೋಗೋರು ಉಪವಾಸ ಮಾಡಿದ್ರೆ ಅದು ಫಲವಾಗಿರುತ್ತಾ? ನಾವು ಕೆಲಸ ಮಾಡ್ತಾ ಇರ್ತೇವಲ್ವಾ? ಈ ರೀತಿಯ ಅನೇಕ ಪ್ರಶ್ನೆಗಳು ನಮಗೆ ಇರುತ್ತೆ. ನಮ್ಮ ಸ ನಮಗೆ ಗೊತ್ತಿರುವಂಥ ಸಹೋದರಿ ಕೂಡ ಅವರು ಈ ಉಪವಾಸದ ಕುರಿತಾಗಿ ಕೆಲವೊಂದು ವಿಚಾರಗಳನ್ನ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಅನೇಕರಿಗೆ ಕೂಡ ಇದರ ಕುರಿತಾಗಿ ಪ್ರಶ್ನೆಗಳು ಇರ್ತವೆ. ಅದಕ್ಕಾಗಿ ಈ ದಿನ ಈ ಉಪವಾಸದ ಕುರಿತಾಗಿ ಸತ್ಯವೇದದಲ್ಲಿ ಏನು ಹೇಳಲ್ಪಡ್ತಾ ಇದೆ, ಉಪವಾಸ ಅಂದ್ರೇನು, ದೇವರ ದೃಷ್ಟಿಯಲ್ಲಿ ದೇವರು ಹೇಳುವಂಥ ಉಪವಾಸ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಾವು ಧ್ಯಾನಿಸಿಕೊಳ್ಳಲಿಕ್ಕೆ ಹೋಗ್ತಾ ಇದ್ದೇವೆ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಐವತ್ತೆಂಟನೇ ಅಧ್ಯಾಯ ಏಳನೇ ವಚನವನ್ನು ನಾವು ನೋಡುವಾಗ ದೇವರು ಉಪವಾಸದ ಕುರಿತು ಅಲ್ಲಿ ಹೇಳ್ತಾ ಈ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಹಸಿದವರಿಗೆ ಅನ್ನವನ್ನು ಹಂಚುವುದು, ಅಲೆಯುತ್ತಿರುವ ಬಡವರನ್ನು ಮನೆಗೆ ಬರಮಾಡಿಕೊಳ್ಳುವುದು, ಬೆತ್ತಲೆಯವರನ್ನು ಕಂಡಾಗೆಲ್ಲ ಅವರಿಗೆ ಹೊದಿಸುವುದು, ನಿನ್ನಂತೆ ನರನಾಗಿರುವ ಯಾವನಿಗೇ ಆಗಲಿ ಮುಖ ತಪ್ಪಿಸಿಕೊಳ್ಳದಿರುವುದು, ಇವುಗಳೇ ನನಗೆ ಇಷ್ಟವಾದ ಉಪವಾಸ ವ್ರತವಲ್ಲವೇ? ಆಮೇನ್. ದೇವರಿಗೆ ಒಂದು ಇಷ್ಟಕರವಾದ ಉಪವಾಸ ಯಾವುದು ಅಂದರೆ, ನಾವು ನಮ್ಮ ಶರೀರಕ್ಕೆ ಸೇರುವಂಥ ಆಹಾರ ಬಿಟ್ಟು ಬಿಡುವಂಥದ್ದು ಮಾತ್ರವೇ ಅಲ್ಲ ಪ್ರಿಯರೇ.
ಹಲ್ಲೆಲೂಯಾ. ಅನೇಕರು ಅಂದುಕೊಳ್ತಾ ಇದ್ದಾರೆ, ನಾವು ಸೇವಿಸುವಂಥ ಆಹಾರವನ್ನು ನಾವು ಬಿಟ್ಟು ನಾವು ಉಪವಾಸ ಮಾಡಿದ್ರೆ ಅದೇ ನಿಜವಾದ ಉಪವಾಸ, ಅದೊಂದೇ ಉಪವಾಸ ಎಂಬುದಾಗಿ ಅನೇಕರು ಅಂದುಕೊಳ್ತಾ ಇದ್ದಾರೆ. ಆದರೆ ದೇವರಿಗೆ ಇಷ್ಟಕರವಾದಂಥ ಉಪವಾಸ ಯಾವುದು ಅಂತ ಹೇಳೋದಾದರೆ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದೆ, ನಾವು ಹಸಿದವರಿಗೆ ಆಹಾರವನ್ನು ಕೊಡುವಂಥದ್ದಾಗಿ ನಾವು ನೋಡ್ತಾ ಇದ್ದೇವೆ. ವಸ್ತ್ರ ಇಲ್ಲದವರಿಗೆ, ಬೆತ್ತಲೆ ಆದವರಿಗೆ ಕಂಡಾಗೆಲ್ಲ ನಾವು ವಸ್ತ್ರವನ್ನು ಒದಿಸಬೇಕಂತೆ. ಹೌದಾ? ಸಹಾಯ ಇಲ್ಲದೆ ಸಹಾಯಕ್ಕಾಗಿ ಅಲೆಯುತ್ತಿರುವವರಿಗೆ ನಾವು ಸಹಾಯ ಮಾಡುವಂಥವರಾಗಿರಬೇಕು. ನಮ್ಮಂಥ ನರನು ನಮ್ಮ ಮುಂದೆ ಬಂದಾಗ ನಮ್ಮ ಮುಖ ಸಪ್ಪಗೆ ಮಾಡಿಕೊಂಡು ಮುಖ ತಿರುಗಿಸಿಕೊಂಡು ಹೋಗದೆ ನಾವು ಸಂತೋಷವಾಗಿ ಆನಂದವರೊಟ್ಟಿಗೆ ಮಾತನಾಡುವಂಥ ಸ್ಥಿತಿಯಲ್ಲಿ ನಾವು ಇರಬೇಕು. ಇದು ದೇವರಿಗೆ ಇಷ್ಟಕರವಾದ ಉಪವಾಸವಾಗಿದೆ ಎಂಬುದಾಗಿ ದೇವರು ತಾನೇ ಹೇಳ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೇವೆ, ಇತ್ತೀಚಿನ ದಿನಗಳಲ್ಲಿ ಈ ಶ್ರಮೆಗಳಲ್ಲಿ ಅನೇಕರು ಉಪವಾಸವನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಒಂದು ಕಾರ್ಯಗಳನ್ನು ನಾವೆಲ್ಲೂ ಕಾಣಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈ ಉಪವಾಸ ದಿನಗಳಲ್ಲಿ ಅನೇಕರಿಗೆ ಸಹಾಯ ಮಾಡುವಂಥದ್ದು, ಹಸಿದವರಿಗೆ ಆಹಾರವನ್ನು ಕೊಡುವಂಥದ್ದು, ವಸ್ತ್ರಹೀನರಿಗೆ ವಸ್ತ್ರವನ್ನು ಕೊಡುವಂಥದ್ದಾಗಿರಬಹುದು. ಇದು ಎಲ್ಲೂ ಕೂಡ ನಾವು ಕಾಣಲಿಕ್ಕೆ ಸಾಧ್ಯ ಆಗಲ್ಲ. ಉಪವಾಸ ಅಂದರೆ ಆಹಾರವನ್ನು ಬಿಟ್ಟು ಬಿಡುವಂಥದ್ದು, ಸನ್ನಿಧಾನಕ್ಕೆ ಹೋಗುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು ಮಾತ್ರವೇ ಎಂಬುದಾಗಿ ಅನೇಕರು ನೆನೆಸ್ತಾ ಇದ್ದಾರೆ. ಅದು ಮಾತ್ರವೇ ಅಲ್ಲ ಪ್ರಿಯರೇ, ನಾವು ನಮ್ಮ ದೇಹವನ್ನು ಜಜ್ಜಿಕೊಳ್ಳುವುದರ ಮೂಲಕವಾಗಿ ಮಾತ್ರವೇ ಉಪವಾಸ ದೇವರಿಗೆ ಇಷ್ಟಕರವಾಗಿರೋದಿಲ್ಲ. ಇಲ್ಲದೆ ಇರುವಂಥವ್ರಿಗೆ ಕೊಡುವುದರ ಮೂಲಕ ಅದು ನಿಜವಾದ ಉಪವಾಸವಾಗಿದೆ. ಹಾಲೆಲೂಯಾ. ದೇವರು ಅದೇ ಹೇಳ್ತಾ ಇರುವಂಥದ್ದು, ಇಲ್ಲದೆ ಇರುವಂಥವ್ರಿಗೆ ನಾವು ಕೊಡಬೇಕು. ಸೊ ಸಹಾಯವ ಸಹಾಯಕ್ಕಾಗಿ ಎದುರು ನೋಡೋರಿಗೆ ನಾವು ಸಹಾಯ ಮಾಡೋ, ಹಸಿದವ್ರಿಗೆ ಕೊಡಬೇಕು, ಆಹಾರ ಕೊಡಬೇಕು, ವಸ್ತ್ರಹೀನರಿಗೆ ವಸ್ತ್ರಗಳನ್ನ ಕೊಡಬೇಕು, ದೀನರಾಗಿ ಇರುವಂಥವ್ರಿಗೆ ನಾವು ಸಹಾಯ ಮಾಡಬೇಕು, ಕನಿಕರಿಸ್ಬೇಕು. ಆಪತ್ಕಾಲದಲ್ಲಿ ಇದ್ದವ್ರಿಗೆ ನಾವು ಆದರಣೆ ಕೊಡುವಂಥವ್ರಾಗಿರ್ಬೇಕು, ಸಮಾಧಾನ ಇಲ್ಲದವ್ರಿಗೆ ನಾವು ಸಮಾಧಾನ ಪಡಿಸುವಂಥ ರೀತಿಯಲ್ಲಿ ಇರಬೇಕು ಪ್ರಿಯರೇ. ಇದು ದೇವರ ದೃಷ್ಟಿಯಲ್ಲಿ ನಿಜವಾದ ಶ್ರೇಷ್ಠವಾದ ಉಪವಾಸ, ಅದು ದೇವರಿಗೆ ಇಷ್ಟವಾದ ಉಪವಾಸವಾಗಿದೆ. ಇಷ್ಟು ಮಾತ್ರವೇ ಅಲ್ಲ ಪ್ರಿಯರೇ, ನಾವಿನ್ನೂ ಸೊ ಈ ಉಪವಾಸ ದಿನಗಳಲ್ಲಿ ಹೆಚ್ಚಾಗಿ ಭಯ ಭಕ್ತಿಯಲ್ಲಿ ನಾವು ಉಪವಾಸ ಮಾಡುವಂಥವ್ರಾಗಿರ್ಬೇಕು. ಬರೀ ಆಹಾರ ಬಿಟ್ಟು ದೇವರ ಸನ್ನಿಧಾನದಲ್ಲಿ ಹಾಡುಗಳನ್ನ ಹಾಡಿ ವಾಕ್ಯವನ್ನು ಧ್ಯಾನಿಸಿ ಪ್ರಾರ್ಥನೆ ವಿಜ್ಞಾಪನೆಗಳು ಮಾಡಿ ಬರುವಂಥದ್ದು ಮಾತ್ರವೇ ಉಪವಾಸ ಆಗಿರೋದಿಲ್ಲ. ನಿಜವಾದ ಭಕ್ತಿ ಸೊ ಅಲ್ಲಿ ನಾವು ದೇವರನ್ನು ನಾವು ಧ್ಯಾನಿಸುವಂಥವ್ರಾಗಿರೋ ನಿಜವಾದ ಭಕ್ತಿಯನ್ನು ನಾವು ತೋರಿಸಬೇಕಾಗಿದೆ. ಆ ಪರಿಶುದ್ಧವಾದ ಭಕ್ತಿ, ಆ ಶುದ್ಧಕರವಾದ ಭಕ್ತಿಯಲ್ಲಿ ನಾವು ನಡಿಬೇಕಾಗಿದೆ. ಅದೇ ರೀತಿಯಲ್ಲಿ ನಾವು ಯಾಕೋಬನ ಬರೆದ ಪತ್ರಿಕೆಯಲ್ಲಿ ನಾವು ನೋಡುವಾಗ, ಯಾಕೋಬನು ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೇಳರಲ್ಲಿ ಈ ರೀತಿಯಾಗಿ ಹೇಳಲ್ಪಡ್ತಾ ಇದೆ, ಸಂಕಟದಲ್ಲಿ ಬಿದ್ದ ದಿಕ್ಕಿಲ್ಲದವರನ್ನು ವಿಧವೆಯವರನ್ನು ಪರಾಮರಿಸಿ ತನಗೆ ಪ್ರಪಂಚದ ದೋಷವು ಹತ್ತದಂತೆ ನೋಡಿಕೊಂಡಿರುವುದೇ ತಂದೆಯಾದ ದೇವರ ಸನ್ನಿಧಾನದಲ್ಲಿ ಶುದ್ಧವೂ ನಿರ್ಮಲವೂ ಆಗಿರುವ ಭಕ್ತಿ.
ಆಮೇನ್. ನಿಜವಾದ ಭಕ್ತಿ, ಶುದ್ಧವಾದ ಭಕ್ತಿ, ಪವಿತ್ರವಾದ ಭಕ್ತಿ ಏನು ಅಂತ ಹೇಳೋದಾದರೆ ಈ ಲೋಕದ ಒಂದು ಮಾಲಿನ್ಯ ನಮಗೆ ಅಂಟದಂತೆ ನಾವು ನೋಡಿಕೊಳ್ಬೇಕು ಪ್ರಿಯರೇ. ಅನೇಕರು ಅಂದುಕೊಳ್ತೇವೆ ನಲವತ್ತು ದಿವಸಗಳು ಮಾತ್ರವೇ ಪರಿಶುದ್ಧವಾಗಿ ಸೊ ನಾವು ಜೀವಿಸಬೇಕು, ಪರಿಶುದ್ಧ ಆಲೋಚನೆ ಮಾಡಬೇಕು ಅಂತ ಹೇಳಿ. ನಿಜವೇ, ಒಳ್ಳೆಯದೇ. ಈ ಪರಿಶುದ್ಧ ನಲವತ್ತು ದಿವಸಗಳ ಮಾತ್ರಕ್ಕೆ ಮಾತ್ರವೇ ಅಲ್ಲ ಈ ಪರಿಶುದ್ಧತೆ ಇರಬೇಕಾಗಿರುವಂಥದ್ದು. ಲೋಕದ ಮಾಲಿನ್ಯ ಅಂಟದಂತೆ ನಿಜವಾಗಿ ಭಕ್ತಿಪೂರ್ವಕವಾಗಿ ನಾವು ದೇವರನ್ನು, ದೇವರ ಸನ್ನಿಧಾನದಲ್ಲಿ ಸಮಯವನ್ನು ಕಳಿಬೇಕು. ಇಲ್ಲಿ ಕೂಡ ವಿಧವೆಯವರನ್ನು ನಾವು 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 ಸಹಾಯಕವಾಗಿ ನೋಡಬೇಕು, ದಿಕ್ಕಿಲ್ಲದವರನ್ನು ನಾವು ಪರಾಮರಿಸಬೇಕು, ವಿಧವೆಯರನ್ನು ನಾವು ಪರಾಮರಿಸಬೇಕೆಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಬಡವರಿಗೆ ನಾವು ಸಹಾಯ ಮಾಡುವಂಥವರಾಗಿ ನಾವು ನೋಡ್ತಾ ಇದ್ದೇವೆ. ಇದೇ ದೇವರ ದೃಷ್ಟಿಯಲ್ಲಿ ನಿರ್ಮಲವೂ ಶುದ್ಧವಾದಂಥ ಭಕ್ತಿ ಎಂಬುದಾಗಿ ನೋಡ್ತಾ ಇದ್ದೇವೆ. ಉಪವಾಸ ದಿನಗಳಲ್ಲಿ ಭಕ್ತಿ ಬಹಳ ಪ್ರಾಮುಖ್ಯಕರವಾಗಿದೆ. ಇದೇ ದೇವರಿಗೆ ಇಷ್ಟವಾದ ಒಂದು ಉಪವಾಸ. ಆಹಾರ ಮಾ ಬಿಟ್ಟು ಬಿಡುವಂಥದ್ದು ಮಾತ್ರವೇ ಅಲ್ಲ, ಒಂದು ಹೊತ್ತು ತಿಂದು ಎರಡು ಹೊತ್ತು ತಿಂದಲ್ಲೇ ಇರುವಂಥದ್ದು ಮಾತ್ರವೇ ಅಲ್ಲ. ಅನೇಕರಿಗೆ ಈ ವಿಚಾರಗಳು ಗೊತ್ತಿಲ್ಲದೆ ಇರಬಹುದು. ಈ ಉಪವಾಸ ದಿನದಲ್ಲಿ ನಮ್ಮ ದೇಹವನ್ನು ನಾವು ಜಜ್ಜಿಕೊಂಡದ ಮೂಲಕವಾಗಿ ಮಾತ್ರವೇ ಆಶೀರ್ವಾದ ಹೊಂದಿಕೊಳ್ಳೋದಲ್ಲ. ಸೊ ನಾವು ಇತರರಿಗೆ ಸಹಾಯಕವಾಗಿ ನಿಲ್ಲುವಾಗ ಅದರ ಆಶೀರ್ವಾದ ಹೊಂದಿಕೊಳ್ತೇವೆ. ನಾವು ಉಪವಾಸ ಮಾಡುವಂಥದ್ದಕ್ಕೂ ಅದು ಪ್ರತಿಫಲವಾಗಿ ನಾವು ಏನೆಲ್ಲ ದೇವರ ಸನ್ನಿಧಾನದಲ್ಲಿ ಉಪವಾಸದ ಪ್ರಾರ್ಥನೆ ನಾವು ಕೇಳ್ತಾ ಇದ್ದೇವೋ ಅದು ದೇವರ ಸನ್ನಿಧಾನ ನಾವು ಹೊಂದಿಕೊಳ್ಳಲಿಕ್ಕೆ ಸಾಧ್ಯ. ಯಾವಾಗ ಗೊತ್ತಾ? ಇತರರಿಗೆ ಇಲ್ಲದಿರುವಾಗ ಕೊಡುವಾಗ, ಇತರರಿಗೆ ನಾವು ಸಹಾಯ ಮಾಡುವಾಗ, ಇತರನ್ನ ಪರಾಮರಿಸುವಾಗ, ಕಷ್ಟದಲ್ಲಿ ಸಹಾಯ ಮಾಡುವಾಗ, ಕಣ್ಣೀರಲ್ಲಿ ಅವರಿದ್ದಾಗ ದೇವರ ಒಂದು ಸಮ್ಮುಖದಲ್ಲಿ ನಾವು ಅವ್ರನ್ನ ಕರೆತಂದು ಸಮಾಧಾನ ಮಾಡುವಾಗ, ದೇವರ ಪ್ರೀತಿಯನ್ನು ಹಂಚುವಾಗ, ಇದು ದೇವರ ದೃಷ್ಟಿಯಲ್ಲಿ ಶ್ರೇಷ್ಠವಾದ ಉಪವಾಸ ಎಂಬುದಾಗಿ ನೋಡ್ತೇವೆ. ಅನೇಕರು ಈ ಉಪವಾಸ ದಿನಗಳಲ್ಲಿ ತಮ್ಮನ್ನು ತಾವು ಬಲಹೀನರಾಗಿ ಮಾಡಿಕೊಂಡು ಸಪ್ಪೆ ಮೊರೆ ಹಾಕೊಂಡಿರ್ತಾರೆ. ಈ ಇದರ ಕುರಿತಾಗಿ ಕೂಡ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಸೊ ಹದಿನಾರು ಹದಿನೇಳು ವಾಕ್ಯಗಳಲ್ಲಿ ನಾವು ನೋಡುವಾಗ ಅಲ್ಲಿ ವಾಕ್ಯದಲ್ಲಿ ಹೇಳಲ್ಪಡ್ತಾ ಇದೆ, ಕಪಟಿಗಳಂತೆ ಮುಖ ಸಪ್ಪಗೆ ಮಾಡಿಕೊಳ್ಳಬಾರದು, ಮುಖ ವಿಕಾರ ಮಾಡಿಕೊಳ್ಳದೆ ವೇಷಧಾರವಾಗಿ ಉಪವಾಸ ಮಾಡಬಾರ್ದು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಮುಖ ಸಪ್ಪಗೆ ಮಾಡಿಕೊಳ್ಳುವಂಥದ್ದು, ಉಪ ನಾನು ಉಪವಾಸ ಮಾಡ್ತಾ ಇದ್ದೇನೆ ಎಂಬುದಾಗಿ ಅನೇಕರಿಗೆ ತೋರಿಸಿಕೊಳ್ಳುವಂಥದ್ದು, ಸಿಂಪತಿ ಪಡೆ, ಅಯ್ಯೋ ಪಾಪ ಉಪವಾಸ ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಸಿಂಪತಿ ಏನಿದೆ ಅನ್ನುವಂಥ ಹೊಗಳಿಕೊಳ್ಳಿಕೆ ನಾವು ತೆಗೆದುಕೊಳ್ಳುವುದಕ್ಕಲ್ಲ ಉಪವಾಸ ಮಾಡಬೇಕಾಗಿರುವಂಥದ್ದು. ಅನೇಕರು ತೋರಿಸಿಕೊಳ್ಳಲಿಕ್ಕೆ ಉಪವಾಸ ಮಾಡ್ತಾ ಇರ್ತಾರೆ, ಆದರೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ.
ನಮ್ಮ ದೇಹವನ್ನು ನಾವು ಕ್ಷೀಣಿಸಿಕೊಳ್ಳೋದೇ ಹೊರತು ಇನ್ಯಾವ ಪ್ರಯೋಜನವಿಲ್ಲ. ಉಪವಾಸ ಇದ್ದರೂ ದೇವರ ಒಂದು ಶಕ್ತಿಯಲ್ಲಿ, ದೇವರ ಒಂದು ಒಂದು ಬಲದಲ್ಲಿ ನಾವಿರಬೇಕು ಪ್ರಿಯರೇ. ನಾವು ಗೊತ್ತಾಗುವಂಥ ರೀತಿಯಲ್ಲಿ ಅಲ್ಲ, ಮುಖ ಸಪ್ಪಗೆ ವಿಕಾರ ಮಾಡಿಕೊಂಡು ವೇಷ ವೇಷಧಾರಣೆ ರೀತಿಯಾಗಿ ಮಾಡಿದ್ರೆ ಅದು ಅದು ದೇವರಿಗೆ ಇಷ್ಟವಿಲ್ಲದ ಉಪವಾಸ. ನಾವು ಮಾಡೋದು ಅದು ವ್ಯರ್ಥವೇ. ಅಂಥ ರೀತಿಯಲ್ಲಿ ನಾವು ಏನಾದ್ರು ಉಪವಾಸ ಮಾಡ್ತಾ ಇರೋದಾದರೆ ಅದನ್ನು ಬಿಟ್ಟು ಬಿಟ್ಟು ನಿಜವಾದ ಉಪವಾಸ, ದೇವರಿಗೆ ಇಷ್ಟಕರವಾದ ಉಪವಾಸವನ್ನು ಮಾಡೋಣ. ಅದರ ಆಶೀರ್ವಾದ ಹೊಂದಿಕೊಳ್ಳೋಣ. ಉಪವಾಸದಲ್ಲಿ ಶಕ್ತಿ ಉಂಟು, ಉಪವಾಸದಲ್ಲಿ ಬಿಡುಗಡೆ ಉಂಟು ಪ್ರಿಯರೇ. ಉಪವಾಸದಲ್ಲಿ ಸೊ ಆಗದಂಥ ಕಾರ್ಯ ಒಂದೂ ಇಲ್ಲ. ಉಪವಾಸ ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯ ಪ್ರಿಯರೇ. ಪರಿಶುದ್ಧಾತ್ಮನ ಶಕ್ತಿಯನ್ನು ನಾವು ಹೊಂದಿಕೊಳ್ಳಲಿಕ್ಕೆ ಸಾಧ್ಯ ಉಪವಾಸದ ಪ್ರಾರ್ಥನೆಗಳಲ್ಲಿ. ಆಮೇನ್. ಕೃಪಾವರಗಳನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯ ಉಪವಾಸದ ಪ್ರಾರ್ಥನೆಗಳಲ್ಲಿ. ಅದು ದೇವರಿಗೆ ಇಷ್ಟಕರವಾದಂಥ ಉಪವಾಸ ಮಾಡಬೇಕು. ಕಪಟಿಗಳಂತೆ ನಾವು ನಡೆದುಕೊಳ್ಳಬಾರ್ದು. ಹೊರಗೊಂದು ಒಳಗೊಂದು ರೀತಿಯ ಜೀವಿತದಲ್ಲಿ ನಾವು ಉಪವಾಸ ಮಾಡಬಾರ್ದು. ಅಂಥ ರೀತಿಯಲ್ಲಿ ನಾವು ಮಾಡಿದ್ರೆ ಅದು ವ್ಯರ್ಥವಾಗಿರುತ್ತೆ ದೇವರ ದೃಷ್ಟಿಯಲ್ಲಿ. ಅದಕ್ಕಾಗಿ ದೇವರಿಗೆ ಇಷ್ಟಕರವಾದ ಉಪವಾಸ ಮಾಡೋಣ. ದೇವರ ನಾಮ ಘನತೆಗಾಗಿ ನಾವು ಜೀವಿಸೋಣ. ಯಾರೆಲ್ಲ ನಾವೆಲ್ಲ ಉಪವಾಸ ಮಾಡುವಂಥವರಾಗಿದ್ದೇವೆ. ಇಷ್ಟಕರವಾದ ಉಪವಾಸ ಮಾಡಿ ಸೊ ನಮಗೆ ಬೇಕಾದ ಎಲ್ಲವನ್ನ ಹೊಂದಿಕೊಂಡು ಆತ್ಮಿಕವಾಗಿ ಇನ್ನೂ ಬಲಪಡೋಣ. ದೇವರು ಆಶೀರ್ವದಿಸಲಿ. ಪ್ರಾರ್ಥಿಸಿಕೊಳ್ಳೋಣ. ಪರಿಶುದ್ಧನು ಉನ್ನತನಾದಂಥ ದೇವರೇ, ಅಪ್ಪ, ಉಪವಾಸದ ಕುರಿತು ಹೆಚ್ಚಾಗಿ ತಿಳಿದುಕೊಳ್ಳುವಂಥ ಕೃಪೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಅಪ್ಪ, ಯಾವ ರೀತಿ ಉಪವಾಸ ಮಾಡಬೇಕು ನೀವು ನಿಮ್ಮ ವಾಕ್ಯದ ಮೂಲಕ ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಎಲ್ಲವನ್ನ ಕರಗಳಿಗೆ ಒಪ್ಪಿಸಿಕೊಟ್ಟು ಅಪ್ಪ, ಈ ಒಂದು ದಿನಮಾನಗಳ ಹೆಚ್ಚಾಗಿ ಅಲ್ಲಿ ಬೆಳೆಯಲಿಕ್ಕೆ ಕೃಪೆ ಮಾಡಿಕೊಡಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಜೀವವುಳ್ಳ ಪರಲೋಕದ ತಂದೆಯೇ, ಆಮೇನ್. Praise the Lord.